ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಬಹಳಷ್ಟು ಜನಕ್ಕೆ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರ ಯಾವುದಿದೆ ಅದನ್ನು ಸೂಚಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ಸಾಗ್ತಾ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಬೇಕಾದವರು, ಬಹಳ ಹತ್ತಿರವಾಗಿರ್ತಕ್ಕಂಥವ್ರು ಅಥವಾ ತನ್ನ ಸಂಬಂಧಿಕರು, ಸಂಬಂಧದಲ್ಲಿ ಬರ್ತಾರೋ, ಮಿತ್ರರು, ಹಿತೈಷಿಗಳು, ಪ್ರೀತಿ ಪಾತ್ರರು, ಏನೇ ಇರಲಿ ಅದು ಅವರ ಒಂದು ಸಾಂಗತ್ಯ ಅಥವಾ ಯಾವುದೋ ಒಂದು ಕ್ಷಣದಲ್ಲಿ ಉಲ್ಬಣ ಆಗ್ತಕ್ಕಂಥ ಕೆಲವು ಭಿನ್ನಾಭಿಪ್ರಾಯ ಪರಸ್ಪರ ಮನಸ್ತಾಪವನ್ನು ಸೃಷ್ಟಿ ಮಾಡುತ್ತೆ. ಭಾಳ ಆತ್ಮೀಯರು, ಪ್ರೀತಿ ಪ್ರೇಮ ವಿಷಯ ಆಗಿರ್ಬೋದು, ದಾಂಪತ್ಯದಂಥದ್ದಾಗಿರ್ಬೋದು, ಸ್ವತಃ ಮಕ್ಕಳೇ ಆಗಿರ್ಬೋದು, ಯಾವುದೋ ಒಂದು ವಿಷ ವಾತಾವರಣದಲ್ಲಿ, ವಿಷವರ್ತುಲದಲ್ಲಿ ಏನಾದರೂ ಒಂದು ಸಮಸ್ಯೆಗಳಾಗುತ್ತೆ, ಭೇದ ಹುಟ್ಟುತ್ತೆ, ಭಿನ್ನಾಭಿಪ್ರಾಯ ಅನ್ನೋದು ತಲೆದೂರುತ್ತೆ. ಈ ಅಭಿಪ್ರಾಯ ಭೇದಗಳಿಂದ ಪರಸ್ಪರ ಮನಸ್ತಾಪ ಮಾಡಿಕೊಂಡು ನಿಮಗೆ ಬೇಕಾದಂಥವರೇ ನಿಮ್ಮಿಂದ ಬಹಳಷ್ಟು ದೂರ ಆಗ್ಬೋದು, ನಿಮ್ಮ ಜೊತೆ ಮಾತಾಡ್ತಕ್ಕಂಥದ್ದನ್ನೇ ನಿಲ್ಲಿಸ್ಬೋದು, ಅಥವಾ ಪರಸ್ಪರ ಕಣ್ಣು ದೃಷ್ಟಿಯಲ್ಲಿ ನೋಡಿದ್ರೂ ಕೂಡ ನೀವ್ಯಾರೋ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ನಿಮ್ಮನ್ನು ನೋಡ್ಬೋದು, ಅಥವಾ ನಿಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತನೆ ತೋರಿಸ್ಬೋದು. ನೋಡಿ, ಮನಸ್ಸಿಗೆ ಬಹಳಷ್ಟು ಖೇದಕರ ಅನಿಸುತ್ತೆ. ಹಿತದವರು, ಆತ್ಮೀಯರು ಅಥವಾ ಪ್ರೀತಿಸಿದಂಥವರು ಮಾತನ್ನು ಬಿಡ್ತಾರೆ, ಮಾತಾಡದೆ ನಿಮ್ಮನ್ನು ಬಹಳಷ್ಟು ಅವಾಯ್ಡ್ ಮಾಡ್ತಾರೆ. ಕೆಲವೊಬ್ಬರಂತೂ ಈಗಿನ ಒಂದು ಸಂದರ್ಭದಲ್ಲಿ ಅದೇನೋ ಬ್ಲಾಕ್ ಮಾಡಿದ್ರು ಬ್ಲಾಕ್ ಮಾಡಿದ್ರು ಅನ್ನುವಂಥ ಮಾತುಗಳೇ ಜಾಸ್ತಿ ಆಗುತ್ತೆ. ಇಂಥದ್ದೆಲ್ಲ ಬಹಳಷ್ಟು ಕೇಳ್ತಾ ಇರ್ತೀವಿ ಫೋನಲ್ಲಿ. ಹಾಗೆ ಕೆಲವೊಬ್ಬರು ಏನಂತಂದರೆ ಅನ್ಯೋನ್ಯತೆ, ಪರಸ್ಪರ 7, 8, 10 ವರ್ಷದಿಂದ ಭಾಳಷ್ಟು ಚೆನ್ನಾಗಿರ್ತಾರೆ, ಸ್ನೇಹಿತರಾಗಿರ್ತಾರೆ. ಏನೋ ಒಂದು ಕಾರಣದಲ್ಲಿ ಉಲ್ಬಣ ಆಗ್ತಕ್ಕಂಥ ಸಮಸ್ಯೆಗಳಿಂದ ಮಾತಾಡದೆ ಬಿಟ್ಬಿಡ್ತಾರೆ. ಪರಸ್ಪರ ಒಂದು ಅಹಿತವಾದಂತಹ ವರ್ತನೆಗಳನ್ನು ತೋರಿಸ್ತಾ ಇರ್ತಾರೆ. ಇಂತಹ ಒಂದು ವಿಷಯ ಸ್ಥಿತಿಯಲ್ಲಿ ನಿಮ್ಮ ಒಂದು ಬೇಕಾದವರು ನಿಮ್ಮನ್ನು ದೂರ ಮಾಡಿದಾಗ ನಿಮಗೆ ಬಹಳಷ್ಟು ನೋವಾಗುತ್ತೆ, ಮನಸ್ಸು ಒಂದು ರೀತಿಯಲ್ಲಿ ತಲ್ಲಣ ಆಗುತ್ತೆ. ಅವರು ಎಷ್ಟು ಜಲ್ದಿ ಬರ್ತಾರೆ, ಎಷ್ಟು ಬೇಗ ಮಾತಾಡ್ತಾರೆ, ಹಾಗೆ ಎಷ್ಟೋ ಒಂದು ಆತ್ಮೀಯತೆ ಅನ್ನೋದು ಸೃಷ್ಟಿಯಾಗುತ್ತೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ತಾವು ದಿನ ಕಳೀತಾ ಇರ್ತೀರ. ಬಹಳಷ್ಟು ಮಂದಿ ಇಂಥ ಸಮಸ್ಯೆಗಳನ್ನು ಕೇಳ್ತಾ ಇರ್ತಾರೆ.
ಹೌದು, ಅವರು ಬರಲ್ಲ, ನಿಮ್ಮ ಮನಸ್ಥಿತಿ ಸರಿ ಇರಲ್ಲ. ಇದರಿಂದ ಬಹಳಷ್ಟು ಟೆನ್ಷನ್ನು, ಮಾನಸಿಕವಾದಂಥ ಅಸ್ತವ್ಯಸ್ತಗಳು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಹೌದು, ಅಂಥದ್ದೇನು ಮಾಡಿದ್ದೀನಿ ತಪ್ಪು, ಅಥವಾ ತಪ್ಪು ಮಾಡಿದರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾನು ಮುಂದಿದ್ದೀನಿ, ಅಥವಾ ನೀವು ಕಾಡಿ ಬೇಡಿ ಹೋಗಿ ಆಗಿದ್ದಾಯಿತು ಸರಿ ಮಾಡ್ಕೊಳ್ಳೋಣ ಎಂಬತಕ್ಕಂಥ ಒಂದು ಮನಸ್ಸಿನ ಭಾವನೆ ತೋರಿಸಿದ್ರೂ ಕೂಡ ಅಲ್ಲೆಲ್ಲೋ ಒಂದು ಕಡೆ ನಿರಾಶಾದಾಯವಂಥ ಒಂದು ಪ್ರಯತ್ನ, ನಿಮ್ಮ ಪ್ರಯತ್ನ ವ್ಯರ್ಥವಾಗಿ ಹಾನಿಯಾಗುತ್ತೆ. ಸುತಾರಾಮ್ ನಿಮ್ಮ ಮುಖ ನೋಡಲಿಕ್ಕೆ ಅವ್ರು ಮುಂದೆ ಬರಲ್ಲ, ನಿಮ್ಮನ್ನು ಇಷ್ಟಪಡಲ್ಲ, ನಿಮ್ಮ ಜೊತೆ ಮಾತಾಡಲ್ಲ, ನಿಮ್ಮನ್ನು ಬಹಳಷ್ಟು ದೂರ ತಳ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸ್ಥಿತಿಗತಿಗಳಲ್ಲಿ, ಸಂದಿಗ್ಧವಾದಂತಹ ವಾತಾವರಣದಲ್ಲಿ ಇದನ್ನು ಹೇಗೆ ಸರಿಪಡಿಸ್ಬೋದು? ಸರಿಪಡಿಸಲಿಕ್ಕೆ ಸಾವಿರ ರೀತಿಯಾದಂಥ ದಾರಿಗಳಿರ್ಬೋದು, ಅದು ಬೇರೆ ವಿಷಯ. ಆದರೆ ತಂತ್ರಾಧಾರಿತವಾದಂಥ ಒಂದು ವ್ಯವಸ್ಥೆಗಳು ಸಹ ಇದನ್ನು ಬಹಳಷ್ಟು ಒಂದು ಯೋಗ್ಯವಾದಂಥ ರೀತಿಯಲ್ಲಿ ತನ್ನ ಪಟುತ್ವವನ್ನು ಸಾಬೀತು ಮಾಡುತ್ತೆ. ಅಥವಾ ತಂತ್ರ ವ್ಯವಸ್ಥೆಗಳು ಕೂಡ ನಿಮ್ಮ ಒಂದು ಜೀವನದಲ್ಲಿ ನಿಮಗೆ ಬೇಕಾದವರು, ನಿಮ್ಮ ಹಿತದವರು ನಿಮ್ಮನ್ನು ದೂರ ಮಾಡಿದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂದರೆ ಅವರನ್ನು ಸೆಳೆಯುವಂಥ ಒಂದು ಪ್ರಯತ್ನಕ್ಕೆ ಇದು ಬಹಳಷ್ಟು ಒಳ್ಳೆಯ ರೀತಿಯಾದಂಥ ಪರಿಣಾಮಕಾರಿಯಾದಂಥ ಸಿದ್ಧಿಯಾಗಿದೆ. ಏನು ಮಾಡ್ಬೋದು ನೋಡಿ, ನಿಮ್ಮಿಂದ ದೂರ ಆಗಿದ್ದಾರೆ ಆ ವ್ಯಕ್ತಿಯನ್ನು ಹೇಗೆ ನಿಮ್ಮ ಹತ್ತಿರಕ್ಕೆ ಪುನಃ ಸೆಳಿಬೋದು ಎಂಬುದಾಗಿ ನಾವು ನೋಡಿದ್ರೆ, ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಈ ಭುಜಪತ್ರೆ ಗ್ರಂಥಿಗೆ ಅಂಗಡಿ ಅಥವಾ ಪೂಜಾ ಸಾಮಗ್ರಿ ಸಿಗ್ತಕ್ಕಂಥ ಅಂಗಡಿಗಳಲ್ಲೇ ಸಿಗುತ್ತೆ. ಆ ಪತ್ರೆ ಅಥವಾ ಭುಜಪತ್ರೆಯನ್ನು ತೆಗೆದುಕೊಂಡು ತಾವು ಈ ಕಪ್ಪು ಮಸಿಯಲ್ಲಿ ಈ ಒಂದು ಯಂತ್ರವನ್ನು ಬರೀರಿ. 3 ಅಡ್ಡ ಹಾಗೆ 3 ಉದ್ದವಾದಂತಹ ಕಾಲಮನ್ನು ಹಾಕ್ಕೊಳ್ಳಿ, ಚೌಕಾಕಾರದಲ್ಲಿರಲಿ. 13, 33, 3 ಮೊದಲನೇ ಭಾಗದಲ್ಲಿ, ಎರಡನೇ ಭಾಗದಲ್ಲಿ 4, ಮಧ್ಯ ಸ್ಪೇಸ್ ಇದೆಯಲ್ಲ ಅಲ್ಲಿ ಹೆಸರು. ಅಂದರೆ ಯಾರು ವ್ಯಕ್ತಿ ಸಾಧ್ಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾನೆ, ಅವನು ಬರಬೇಕಾಗಿರ್ತಕ್ಕಂಥ ವ್ಯಕ್ತಿಯ ಹೆಸರನ್ನು ಆ ಯಂತ್ರದಲ್ಲಿ ಬರೀರಿ. ತದನಂತರವಾಗಿ 5, ಅದರ ಕೆಳಭಾಗದ ಲೈನ್ನಲ್ಲಿ 36, 4, 16 ಎಲ್ಲವೂ ಕೂಡ ಕನ್ನಡ ಅಂಕಿಯಲ್ಲೇ ಬರೀರಿ. ಇವಿಷ್ಟನ್ನು ತಾವು ಬರೆದು ಆ ಭುಜಪತ್ರೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮನ ಸ್ವಲ್ಪ ಹಾಕಿ ಅದನ್ನು ಮಡಿಸಿಕೊಳ್ಳಿ. ಮಡಿಸಿದ ನಂತರ ತಾವು ಒಂದು ನೂಲು ದಾರವನ್ನು ತೆಗೆದುಕೊಂಡು 4 ದಿಕ್ಕಿಗೆ ಅದನ್ನು ಸುತ್ತಬೇಕು. ಈ 4 ದಿಕ್ಕಿಗೆ ಸುತ್ತಿದ ನಂತರ ತಾವು ಪುರುಷರಾಗಿದ್ದರೆ, ಅಂದರೆ ನಿಮ್ಮ ಒಂದು ವ್ಯವಸ್ಥೆಯಿಂದ ದೂರ ಹೋಗಿರೋರು ಪುನಃ ಬರಬೇಕೆಂಬತಕ್ಕಂಥ ಒಂದು ಮನಸ್ಥಿತಿ ಇದ್ದರೆ ಆ ಒಂದು ತಂತ್ರವನ್ನು ಆಚರಣೆ ಮಾಡ್ತಕ್ಕಂಥವ್ರು ಪುರುಷರಾಗಿದ್ದರೆ ತಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ, ಅಥವಾ ಇದು ಆಚರಣೆ ಮಾಡ್ತಕ್ಕಂಥವ್ರು ಸ್ತ್ರೀ ಆಗಿದ್ದರೆ ತಮ್ಮ ಎಡಗೈಯಲ್ಲಿ ಇಟ್ಕೊಳ್ಳಿ. ವ್ಯಕ್ತಿ ಯಾರೇ ಇರ್ಬೋದು, ಸ್ತ್ರೀ ಇರಲಿ ಪುರುಷ ಇರಲಿ, ನಿಮ್ಮಿಂದ ದೂರ ಆಗಿರೋರು ಅದ್ರ ಬಗ್ಗೆ ಯೋಚನೆ ಬೇಡ. ತಾವು ಯಾರಿದ್ದೀರಾ, ತಾವು ಪುರುಷರಾಗಿದ್ದರೆ ಬಲಗೈಯಲ್ಲಿ, ಸ್ತ್ರೀ ಆಗಿದ್ದರೆ ಎಡಗೈಯಲ್ಲಿ ತಾವು ಈ ಯಂತ್ರವನ್ನು ಮುಷ್ಟಿ ಮಾಡಿ ಹಿಡ್ಕೊಳ್ಳಿ. ತದನಂತರವಾಗಿ ಈ ಮಂತ್ರವನ್ನು ಒಂದು 21 ಬಾರಿ ಹೇಳಿ. ಮಂತ್ರ ಸ್ವರೂಪ ಹೇಗಿದೆ: ಓಂ ಹ್ರೀಂ ಕ್ಲೀಂ ಅಮುಖ ವಶಂ ಕುರು ಕುರು ಸ್ವಾಹ. ಈ ಅಮುಖ ಎಂಬತಕ್ಕಂಥ ಜಾಗದಲ್ಲಿ ನೀವು ಸಾಧ್ಯ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಬೋದಾಗಿದೆ. ನೋಡಿ, ಓಂ ಹ್ರೀಂ ಕ್ಲೀಂ ಅಮುಖ ಈ ಜಾಗದಲ್ಲಿ ಸಾಧ್ಯ ವ್ಯಕ್ತಿಯ ಹೆಸರನ್ನು ತೆಗೆದುಕೊಂಡು ವಶಂ ಕುರು ಕುರು ಸ್ವಾಹ ಇದನ್ನು 21 ಬಾರಿ ತಾವು ಹೇಳ್ಕೊಂಡು ತದನಂತರವಾಗಿ ಕಪ್ಪು ಬಟ್ಟೆಯಲ್ಲಿ ಇದನ್ನು ಕಟ್ಟಿ ನಿಮ್ಮ ಪರ್ಸ್ನಲ್ಲೋ ಅಥವಾ ಜೇಬಿನಲ್ಲಿ ಇಟ್ಕೊಳ್ಳಿ. ಅತ್ಯಂತ ಶೀಘ್ರವಾಗಿ ನಿಮ್ಮವರು ಏನು ನಿಮ್ಮಿಂದ ದೂರ ಆಗಿ ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅನ್ನೋರು ಕೂಡ ಮಾತಾಡ್ತಾರೆ. ನಿಮ್ಮನ್ನು ಅವರು ಬಹಳಷ್ಟು ಗೌರವಾಧಾರದಿಂದ ಕಾಣ್ತಾರೆ. ಆ ರೀತಿಯಲ್ಲಿ ಈ ಯಂತ್ರ ಅವರನ್ನು ಸೆಳೆಯುವಂಥ ಒಂದು ವಿಶೇಷವಾದಂಥ ಶಕ್ತಿ ಅನುಭೂತಿಗಳನ್ನು ಇದು ಪಡೆದಿರುತ್ತೆ. ಅಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ತಂತ್ರ ಪರಿಹಾರ ಇದಾಗಿದೆ. ಖಂಡಿತ ಭಾಳಷ್ಟು ಪ್ರೀತಿ ಪಾತ್ರರು ದುಃಖದಂತಹ ವಾತಾವರಣದಲ್ಲಿ ತಾವು ನಲಗಿದ್ರೆ, ದೂರಾಗಿ ಹತಾಶಾದಾಯಕವಾದಂಥ ಸ್ಥಿತಿಯಲ್ಲಿ ನಲಗಿದ್ರೆ ಈ ಒಂದು ಆಚರಣೆಯನ್ನು ಶ್ರದ್ಧೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ವಿಶ್ವಾಸದಿಂದ ಮಾಡಿ. ನಾನೇನೋ ಹೇಳ್ತಾ ಇದ್ದೀನಿ, ನೀವೇನೋ ಮಾಡ್ತಾ ಇದ್ದೀರಿ ಅನ್ನೋದಲ್ಲ. ಮಾಡುವಂಥ ಕರ್ತೃ ಇದನ್ನಲ್ಲ, ತನ್ನ ವ್ಯವಸ್ಥೆ ಯಾರು ಹೇಳಿದಾರೆ ಅನ್ನೋದಲ್ಲ, ನಂಬಿಕೆಯನ್ನು ಇಟ್ಟು ಮಾಡಬೇಕು. ನಾನು ಮಾಡ್ತಾ ಇದ್ದೀನಿ, ನಾನು ಕಟ್ಟಿದ್ದೀನಿ, ಕಪ್ಪು ಬಟ್ಟೆಯಲ್ಲಿ ಇಟ್ಟಿದ್ದೀನಿ, ಏನೋ ನೀವು ದೊಡ್ಡ ಸಾಧನೆ ಮಾಡಿ ಕಷ್ಟಪಡ್ತಾ ಇಲ್ಲ. ಇಲ್ಲಿ ಹೇಳಿದಾರಂತ ಹೇಳಿ ಮಾಡೋದಲ್ಲ. ಆ ನಂಬಿಕೆ ಅನ್ನೋದು ನಿಮ್ಮ ಮನಸ್ಥಿತಿಯಲ್ಲಿ ಉದ್ಭವ ಆದರೆ ಮಾತ್ರ ಅದನ್ನು ತಾವು ಪ್ರಯತ್ನ ಮಾಡಬೇಕು. ಆ ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ಅತ್ಯಂತ ವೇಗವಾಗಿ ನೆರವೇರುತ್ತೆ. ದೂರ ಆದವರು ಮಾತಾಡದೇ ಇರೋರು ಕೂಡ ಮಾತಾಡ್ತಾರೆ, ಚಿಂತೆ ಮಾಡಬೇಡಿ. ಅದು ಮಕ್ಕಳಿರಲಿ, ದಾಂಪತ್ಯ ಇರಲಿ, ಸ್ನೇಹಿತರಿರಲಿ, ಪ್ರೀತಿ ಪಾತ್ರರಿರಲಿ, ಯಾರಾದರೂ ಇರಲಿ, ಅದು ನಿಮ್ಮವರೇ. ಅವರು ನಿಮ್ಮಿಂದ ಏನೋ ಒಂದು ತಾತ್ಕಾಲಿಕವಾಗಿ ದೂರ ಆಗಿರ್ತಾರೆ. ಆ ಬಂದಿರತಕ್ಕಂತಹ ಸಮಸ್ಯೆಗಳನ್ನು ಶಮನ ಮಾಡಬೇಕು. ಆ ಶಮನ ಮಾಡತಕ್ಕಂಥ ದಾರಿ ಇದಾಗಿದೆ. ಖಂಡಿತ ನಂಬಿಕೆಯಿಂದ ಮಾಡಿ. ಇದರಿಂದ ಪೂರ್ಣವಾದಂಥ ಫಲ ಅನ್ನೋದನ್ನ ಪಡಿಬೋದಾಗಿದೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಿನಲ್ಲಿ ನಮ್ಮ ಖಾಯಂ ವಿಳಾಸ ಇದು. ತಾವು ಬರೋವಾಗ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ಲ, ಬಹಳ ದೂರ ಇರ್ತೀರ ಅಥವಾ ಏನೋ ಒಂದು ಒತ್ತಡಗಳಿರ್ತವೆ ಅಂಥವರು ಕೂಡ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ತಾವು ಕೂಡ ಮುಕ್ತವಾದಂತಹ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಹಾಗೆ ನಿಮಗೆ ಯಾವುದಾದ್ರೂ ಸಮಸ್ಯೆಗಳಿದ್ದು ಅದರ ಪ್ರಮಾಣಬದ್ಧವಾದಂತಹ ಮಾಹಿತಿ ಏನಾದರೂ ತಂತ್ರಾಚರಣೆ ವ್ಯವಸ್ಥೆಯಲ್ಲಿ ಬೇಕಿದ್ದರೆ, ನಮಗೆ ತಿಳಿದಿದ್ದರೆ, ತೋಚಿದ್ರೆ, ಗೊತ್ತಿದ್ದರೆ ತಿಳಿಸುವಂತಹ ಪ್ರಯತ್ನ ನಮ್ಮಿಂದ ಸಾಗುತ್ತೆ. ವಾಟ್ಸಪ್ನಲ್ಲೋ ಕಮೆಂಟ್ನಲ್ಲಿ ಅದರ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿ. ಖಂಡಿತ ಅದರಿಂದ ಆದಷ್ಟು ವೇಗವಾಗಿ ಅದನ್ನು ಒಂದು ಪರಿಹಾರ ಕಾರ್ಯಗಳ ಬಗ್ಗೆ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.